ಈ ಕಥೆ ಗೋವಿಂದಪುರ ಗ್ರಾಮದಲ್ಲಿ ವಾಸಿಸ್ತಿರುವ ಪ್ರಿಯಾ ಎಂಬ ಒಂದು ಪುಟ್ಟ ಹುಡುಗಿಯ ಬಗ್ಗೆ. ಪ್ರಿಯಾಳ ತಾಯಿಯ ಹೆಸರು ಸಾವಿತ್ರಿ ಮತ್ತು ಅವಳ ತಂದೆ ಹೆಸರು ರಾಜೇಶ್.
ಹೋಗಿ ಪ್ರಿಯಾಳನ್ನು ಎಬ್ಬಿಸಿ, ಅವಳು ಎಷ್ಟು ಸಮಯದಿಂದ ಮಲಗಿದ್ದಾಳೆ ನೋಡಿ. ಸೂರ್ಯ ಈಗಾಗ್ಲೇ ಆಕಾಶದಲ್ಲಿ ಉದಯಿಸಿದ್ದಾನೆ.
ಅವಳು ಮಲಗಲಿ ಬಿಡು, ಇವತ್ತು ಭಾನುವಾರ, ಅವಳು ಎಷ್ಟು ಬೇಕಾದರೂ ಮಲಗಲಿ.
ಅಮ್ಮ, ಯಾಕೆ ಬೆಳಿಗ್ಗೆಯಿಂದ ಸಪ್ಪಳ ಮಾಡುತ್ತಿದ್ದೀಯಾ? ನನಗೆ ಮಲಗಲು ಬಿಡು.
ಹೋ, ಹೇಳ್ತಿರುವುದು ನೋಡು, ಬೆಳಿಗ್ಗೆದ್ದು ಯಾವ ಕೆಲ್ಸವನ್ನು ಮಾಡೋದಿಲ್ಲ. ಅಪ್ಪ ಮಗಳು ವಿಶ್ರಾಂತಿ ತೆಗೆದುಕೊಳ್ತಾರೆ. ನನ್ಗೆ ಯಾವ ವಿಶ್ರಾಂತಿನೂ ಇಲ್ಲ. ನಾನು ಹೀಗೆ ಕೆಲ್ಸ ಮಾಡಿ ಮಾಡಿನೇ ಸಾಯೋದು.
ಅಮ್ಮ, ಈಗ ನಾನು ಎದ್ದಿದ್ದೇನೆ ತಾನೆ? ಬಾ, ಈಗ ನಾನು ಎಲ್ಲ ಕೆಲಸವನ್ನು ಮಾಡಿಕೊಡುತ್ತೇನೆ. ಇಂದು ಭಾನುವಾರ, ನೀನು ನನಗೆ ಮಲಗಲು ಕೊಡುತ್ತಿಲ್ಲ. ಅದು ಹೋಗಲಿ ಬಿಡು. ಈಗ ನನಗೆ ಹೊಟ್ಟೆ ಹಸಿದಿದೆ, ನನಗೆ ಏನನ್ನಾದರೂ ಹಾಕಿಕೊಡಮ್ಮ. ನಂತರ ನಾನು ಎಲ್ಲ ಕೆಲಸವನ್ನು ಮಾಡುತ್ತೇನೆ.
ಸರಿ ಸರಿ, ಈಗ ಹೋಗಿ ಕೈ ತೊಳೆದುಕೊಂಡು ಬಾ. ಇಷ್ಟು ಹೇಳಿ ನನ್ನನ್ನು ನೀವು ಸುಮ್ಮನೆ ಮಾಡಿಬಿಡುತ್ತೀರಿ. ಅಪ್ಪ ಮಗಳು ಭಾನುವಾರ ಬಂದರೆ ಸಾಕು, ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೀರಿ. ನಾನು ದಿನೇ ದಿನೇ ಇದೇ ಕೆಲಸವನ್ನು ಮಾಡಲಾಗುತ್ತೆ. ನನಗೆ ವಿಶ್ರಾಂತಿ ಸಿಗುವುದಿಲ್ಲ.
ಬಾ ಅಮ್ಮ, ಊಟ ಹಾಕಿಕೊಡು ಬಾ, ನನಗೆ ತುಂಬಾ ಹೊಟ್ಟೆ ಹಸಿದಿದೆ.
ಹೋಗಿ ಕೈ ತೊಳೆದುಕೊಂಡು ಬಾ.
ಅಮ್ಮ, ನಾನು ಕೈ ತೊಳೆದುಕೊಂಡು ಬಂದಿದ್ದೇನೆ.
ಅಪ್ಪ, ಅಮ್ಮ ಮತ್ತು ಪ್ರಿಯಾ ಊಟಕ್ಕೆ ಕುಳಿತುಕೊಳ್ಳುತ್ತಾರೆ. ಆಗ ರಾಜೇಶ್ ಹೇಳುತ್ತಾನೆ,
ಈ ಥರ ಎಲ್ಲರೂ ಕೂಡಿ ಊಟ ಮಾಡುವುದರಲ್ಲಿ ಸಂತೋಷವೇ ಬೇರೆ. ನನಗೆ ಇವತ್ತು ಕೆಲಸಕ್ಕೆ ತಡವಾಗಿದೆ, ಆದರೂ ಕೂಡ ನಾನು ಆರಾಮವಾಗಿ ಊಟ ಮಾಡುತ್ತಿದ್ದೇನೆ. ಈ ತರಹ ಗುಂಪಿನಲ್ಲಿ ಊಟ ಮಾಡುವುದೆಂದರೆ ನನಗೆ ತುಂಬಾ ಇಷ್ಟ.
ಹೌದು ಹೌದು, ನನಗೂ ಕೂಡ ಗುಂಪಿನಲ್ಲಿ ಊಟ ಮಾಡುವುದೆಂದ್ರೆ ತುಂಬಾ ಇಷ್ಟ.
ಅಪ್ಪ, ನಾನು ಮೀನಾ ತಿಂದ ತುಂಬಾ ದಿವಸವಾಗಿದೆ. ಕೆಲಸದಿಂದ ಬರುವಾಗ ನೀನು ಮೀನವನ್ನು ತೆಗೆದುಕೊಂಡು ಬಾ. ನನಗೆ ಮೀನ ಅಂದರೆ ತುಂಬಾ ಇಷ್ಟ.
ಆಯಿತು ಮಗಳೇ, ಈಗ ಊಟ ಮಾಡು. ನಾನು ಸಂಜೆ ಬರುವಾಗ ಮೀನವನ್ನು ತೆಗೆದುಕೊಂಡು ಬರುತ್ತೇನೆ.
ಎಲ್ಲರೂ ಊಟ ಮಾಡಿದ ನಂತರ ರಾಜೇಶ್ ಕೆಲಸಕ್ಕೆ ಹೊರಡುತ್ತಾನೆ. ಮನೆಯಲ್ಲಿ ಅಮ್ಮ ಮತ್ತು ಮಗಳು ಭಾನುವಾರ ಇದ್ದ ಕಾರಣ ಮನೆಯಲ್ಲಿರುವ ಎಲ್ಲ ಕೆಲಸವನ್ನು ಮಾಡುತ್ತಾ ಇರುತ್ತಾರೆ.
ಇವತ್ತು ತುಂಬಾ ತಡವಾಗಿದೆ. ನಾನು ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋದ್ರೆ ಮುಖಿಯಾಜಿ ನನ್ನನ್ನು ಕೆಲಸಕ್ಕೆ ಕರೆದುಕೊಳ್ಳುವುದಿಲ್ಲ.
ಹೀಗೆ ಹೇಳುತ್ತಾ ರಾಜೇಶ್ ಕೆಲಸಕ್ಕೆ ಹೋಗುತ್ತಾನೆ. ಸಂಜೆ ಆಗುತ್ತದೆ. ಸಂಜೆ ಬರುವಾಗ ಮಗಳು ಹೇಳಿದಂತೆ ಮೀನವನ್ನು ತೆಗೆದುಕೊಳ್ಳಲು ರಾಜೇಶ್ ಮೀನ ಇರುವ ಮಾರುಕಟ್ಟೆಗೆ ಹೋಗುತ್ತಾನೆ. ಅಲ್ಲಿ ದೊಡ್ಡ ದೊಡ್ಡ ಮೀನುಗಳು ಬಂದಿರುತ್ತವೆ. ಅದರಲ್ಲಿ ಒಂದು ಕೆಜಿ ಮೀನವನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗಿ ಬರುತ್ತಿರುತ್ತಾನೆ. ಆಗ ದಾರಿಯಲ್ಲಿ ಅವನ ತಮ್ಮನ ಮಗ ಕಿರಣ್ ಸಿಗುತ್ತಾನೆ.
ಚಿಕ್ಕಪ್ಪ ಆರಾಮಾಗಿದ್ದೀರಾ? ಮನೆಯಲ್ಲಿ ಚಿಕ್ಕಮ್ಮ, ತಂಗಿ ಎಲ್ರೂ ಆರಾಮಾಗಿದ್ದಾರಾ? ಏನ್ ಸಮಾಚಾರ ಚಿಕ್ಕಪ್ಪ?
ಏನಿಲ್ಲ ಮಗನೇ, ಮನೆಯಲ್ಲಿ ಎಲ್ಲರೂ ಆರಾಮಾಗಿದ್ದೇವೆ. ನೀವು ಹೇಗಿದ್ದೀರಿ?
ಚಿಕ್ಕಪ್ಪ, ನಾವೆಲ್ಲರೂ ಆರಾಮಾಗಿದ್ದೀವಿ.
ಕಿರಣ್ ಜೊತೆ ಮಾತನಾಡಿದ ನಂತರ ರಾಜೇಶ್ ಅವರ ಮನೆಗೆ ಮೀನನ್ನು ತೆಗೆದುಕೊಂಡು ಹೋಗುತ್ತಾನೆ.
ತೆಗೆದುಕೊಳ್ಳ್ ಸಾವಿತ್ರಿ, ತಾಜಾ ತಾಜಾ ಮೀನನ್ನು ತಂದಿದ್ದೇನೆ. ಸರಿಯಾಗಿ ಅಡಿಗೆ ಮಾಡು, ಎಲ್ರೂ ಕೂಡಿ ಊಟ ಮಾಡೋಣ.
ರಾಜೇಶ್ ಸಾವಿತ್ರಿಗ ಮೀನನ್ನು ಕೊಟ್ಟಾಗ ಸಾವಿತ್ರಿ ಮೀನದ ಸಾರನ್ನು ಮಾಡುತ್ತಾಳೆ. ಆಗ ಸಾವಿತ್ರಿಯ ಮಗಳು ಊಟಕ್ಕೆ ಅಂತ ಬರ್ತಾ ಇರ್ತಾಳೆ.
ಅಮ್ಮ, ಹೊಟ್ಟೆ ಹಸಿದಿದೆ, ಊಟ ಹಾಕಿಕೊಡು. ಇನ್ನು ಎಷ್ಟೊತ್ತು ಅಮ್ಮ?
ಅಡಿಗೆ ರೆಡಿಯಾಗಿದೆ, ಹೋಗಿ ನೀನು ಮೊದಲು ಕೈ ತೊಳೆದುಕೊಂಡು ಬಾ.
ಆಯ್ತು ಅಮ್ಮ, ನಾನು ಈಗಲೇ ಹೋಗಿ ಕೈಯನ್ನು ತೊಳೆದುಕೊಂಡು ಬರುತ್ತೇನೆ.
ಹೋಗ್ಲಿ ಬಿಡು, ಸಾವಿತ್ರಿ ಅವಳನ್ನು ಚಿಕ್ಕ ಹುಡುಗಿ, ಅವಳಿಗೆ ಯಾಕೆ ಇಷ್ಟು ನೀನು ಬೈಯುತ್ತೀಯಾ?
ಈ ತರ ಹೇಳಿ ಹೇಳಿ ನೀವು ಅವಳನ್ನು ಮೇಲೆ ಕೂರಿಸಿಂತೀರಾ.
ಈಗ ನಾನು ಬಂದೆ ಅಮ್ಮ, ನನಗೆ ಹೊಟ್ಟೆ ಹಸಿದಿದೆ, ಊಟ ಹಾಕಿಕೊಡಿ.
ಈಗ ಹೊಟ್ಟೆ ತುಂಬಾ ತಿನ್ನು, ನಿನ್ನ ಇಷ್ಟದಂತೆ ನಾನು ಮೀನದ ಸಾರನ್ನು ಮಾಡಿದ್ದೇನೆ.
ಏನ್ ಸಾವಿತ್ರಿ, ಕೆಲವೊಮ್ಮೆ ನೀನೇ ಅವಳನ್ನು ಬೈದು ಬೇಸರ ಪಡಿಸ್ತೀಯಾ, ಕೆಲವೊಮ್ಮೆ ನೀನೇ ಅವಳನ್ನು ಹೊಗಳಿ ಖುಷಿ ಪಡಿಸ್ತೀಯಾ.
ಹೌದ್ರಿ, ಅವಳನ್ನು ನಾನು ಈಗಿನಿಂದಲೇ ತಯಾರು ಮಾಡ್ಬೇಕು. ನಾನು ಎಲ್ಲಾ ಜಾಗದಲ್ಲೂ ಅವಳ ಹತ್ತಿರ ಇರೋದಕ್ಕೆ ಆಗೋದಿಲ್ಲ. ಅವಳು ಈ ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆತು ಖುಷಿಯಾಗಿರ್ಬೇಕು. ಅದನ್ನು ನಾನವಳಿಗೆ ಕಲ್ಸ್ಬೇಕು.
ಹೀಗೆ ಎಲ್ಲರೂ ಮಾತನಾಡುತ್ತಾ ಊಟ ಮಾಡಿದ ನಂತರ ಮಲಗುತ್ತಾರೆ. ಮರುದಿನ ಬೆಳಗ್ಗೆ ಎದ್ದು ರಾಜೇಶ್ ಸಾವಿತ್ರಿಯನ್ನು ನೋಡಿ,
ಸಾವಿತ್ರಿ, ಸಾವಿತ್ರಿ, ನೀನ್ ಯಾಕಿನ್ನೂ ಎದ್ದಿಲ್ಲ? ನಿಮ್ಗೆ ಆರಾಮಿದೆ ಅಲ್ವಾ?
ರಾಜೇಶ್ ಎಷ್ಟು ಹೊತ್ತು ಸಾವಿತ್ರಿಯನ್ನು ಕೂಗಿದ್ರೂ ಕೂಡ ಸಾವಿತ್ರಿ ಏಳಿಲ್ಲ. ಇದನ್ನು ನೋಡಿದ ರಾಜೇಶ್ಗೆ ತುಂಗ ಭಯವಾಗಿತ್ತು. ಆಗ ಹೋಗಿ ಪಕ್ಕದ ಮನೆಯ ಒಬ್ಬ ಅಜ್ಜನನ್ನು ಕರೆದುಕೊಂಡು ಬರುತ್ತಾನೆ.
ರಾಜೇಶ್, ನಾನು ಹೇಗೆ ಹೇಳಬೇಕೆಂದು ತಿಳಿತಾ ಇಲ್ಲ. ಈಗ ಸಾವಿತ್ರಿ ಈ ಪ್ರಪಂಚ ಬಿಟ್ಟು ಹೋಗಿದ್ದಾಳೆ. ಅವಳನ್ನು ನಾವು ಅಂತಿಮ ಸಂಸ್ಕಾರ ಮಾಡಬೇಕು. ಈ ರೀತಿ ದೇಹವನ್ನು ಮನೆಯಲ್ಲಿಟ್ಕೊಳ್ಬಾರ್ದು, ಅದು ಕುಳಿಯುತ್ತದೆ.
ಅಜ್ಜನ ಮಾತನ್ನು ಕೇಳಿದ ಪ್ರಿಯಾ ಅಳುತ್ತಾಳೆ. ಹೀಗೆ ಒಂದೆರಡು ದಿವಸಗಳು ಕಳೆದು ಹೋಗುತ್ತವೆ. ಆಗ ಪ್ರಿಯಾ ಯಾವುದೇ ತರಹದ ಊಟವನ್ನು ಮಾಡುತ್ತಿರಲಿಲ್ಲ.
ಮಗಳೇ, ಏಳು, ಊಟ ಮಾಡುವ. ಎಷ್ಟು ದಿನ ಅಂತ ಹೇಗೆ ಕುಳಿತಿರುತ್ತೀಯಾ?
ಅಪ್ಪ ಅಮ್ಮನಿಗೆ ಏನಾಗಿತ್ತು? ಅಮ್ಮ ನನಗೆ ನಿನ್ನೆ ಖುಷಿ ಖುಷಿಯಿಂದ ಮೀನದ ಸಾರನ್ನು ಮಾಡಿಕೊಟ್ಟಿದ್ದಳು. ರಾತ್ರಿ ನಾವು ಎಲ್ಲರೂ ಕೂಡ ಖುಷಿಯಿಂದ ಕುಳಿತುಕೊಂಡು ಊಟ ಮಾಡಿದೆ. ಬೆಳಗ್ಗೆ ಎದ್ದು ನೋಡುವುದರಲ್ಲಿ ಅಮ್ಮ ಮಾತನಾಡುತ್ತಿರಲಿಲ್ಲ. ಅಮ್ಮನಿಗೆ ಏನಾಗಿತ್ತು?
ನನಗೂ ಗೊತ್ತಿಲ್ಲ ಮಗಳೇ, ನಿಮ್ಮಮ್ಮನಿಗೆ ಏನಾಗಿತ್ತು ಅಂತ. ನಿಮ್ಮ ಅಮ್ಮ ಹೋಗಿದ ನಂತರ ನನಗೂ ಕೂಡ ತುಂಬಾ ಬೇಸರವಾಗುತ್ತಿದೆ.
ಬಾ ಅಪ್ಪ, ನೀನು ಕೂಡ ಕುಳಿತ್ಕೋ, ಇಬ್ರು ಕೂಡಿ ಊಟ ಮಾಡೋಣ.
ರಾಜೇಶ್ ಮತ್ತು ಅವನ ಮಗಳು ಪ್ರಿಯಾ ಊಟ ಮಾಡಿದ ನಂತರ ಅವರು ಮಲಗಿರುತ್ತಾರೆ.
ಬೆಳಿಗ್ಗೆ ಆಗುತ್ತದೆ. ರಾಜೇಶ್ ಅಡಿಗೆ ಮಾಡುತ್ತಾನೆ. ಆಗ ಅವರು ಇಬ್ಬರೂ ದುಃಖದಿಂದ ಇರುತ್ತಾರೆ.
ನಮಸ್ಕಾರ, ನನ್ನ ಹೆಸರು ನೇಹ. ನಾನು ಪಕ್ಕದ ಹಳ್ಳಿಯಿಂದ ಬಂದಿದ್ದೇನೆ.
ಬನ್ನಿ ಬನ್ನಿ, ಒಳಗ್ ಬನ್ನಿ.
ನಾನು ನಿಮ್ಮ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡಿದ್ದೇನೆ. ನಾನು ಇದನ್ನು ಹೇಳಲಿಕ್ಕೆ ಬಂದಿದ್ದೇನೆ. ನಿಮಗೆ ಒಬ್ಬ ಮಗಳಿದ್ದಾಳೆ. ಅವಳನ್ನು ನಿಮ್ಮ ಕೈಯಲ್ಲಿ ನೋಡಿಕೊಳ್ಳಲು ಆಗುವುದಿಲ್ಲ, ಏಕೆಂದರೆ ಅವಳು ಹೆಣ್ಣು ಮಗಳು. ನಾನು ನಿಮಗೆ ಇದನ್ನ ಹೇಳುತ್ತೇನೆ, ನೀವು ಇನ್ನೊಂದು ಮದುವೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ.
ಅಯ್ಯೋ ಬೇಡ ಬೇಡ, ಊರಿನ ಜನ ಏನು ತಿಳಿದುಕೊಳ್ಳುತ್ತಾರೆ? ಬೇಡ, ನನ್ನ ಮಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ನನಗೆ ಯಾವ ಮದುವೆಯೂ ಬೇಡ.
ಆಯಿತು, ಈಗ ನಾನು ಹೋಗಿ ಬರುತ್ತೇನೆ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ.
ಇಷ್ಟು ಹೇಳಿದ ನಂತರ ನೇಹ ಮರಳಿ ಹೋಗುತ್ತಾಳೆ. ನಂತರ ಪ್ರಿಯಾ ಒಬ್ಬಳೇ ಕುಳಿತಿರುತ್ತಾಳೆ.
ಪ್ರಿಯಾ ಮಗಳೇ, ಹೋಗಿ ಹೊರಗೆ ಆಟ ಆಡಿಕೊಂಡು ಬಾ. ಎಷ್ಟು ದಿನ ಅಂತ ಹೇಗೆ ಕರಗುತ್ತೀಯಾ?
ಬೇಡಪ್ಪ, ನನಗೀಗ ಮನಸ್ಸಿಲ್ಲ, ನಾನು ಹೊರಗೆ ಹೋಗೋದಿಲ್ಲ.
ಹೀಗೆ ಕೆಲವು ದಿನಗಳು ಕಳೆಯುತ್ತವೆ. ಪ್ರಿಯಾ ಅವಳ ತಾಯಿಯನ್ನು ನೆನಪಿಸಿಕೊಂಡ ದಿನವನ್ನು ಕಳೆಯುತ್ತಿರುವುದನ್ನು ನೋಡಿ ರಾಜೇಶ್ಗೆ ತುಂಬ ಬೇಸರವಾಗುತ್ತದೆ.
ಅವತ್ತು ನೀವು ಹೇಳಿದ್ದು ನನ್ನ ಒಳ್ಳೆಯದಕ್ಕೆ. ಅವತ್ತು ನಾನು ನಿಮ್ಮ ಮಾತನ್ನು ಕೇಳಬೇಕಿತ್ತು. ನನ್ನ ಮಗಳು ಅವಳ ತಾಯಿಯನ್ನು ನೆನಪಿಸಿಕೊಂಡು ದಿನೇ ದಿನೇ ಕೊರಗುತ್ತಿದ್ದಾಳೆ. ಈಗ ನಾನು ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳಬೇಕೆಂದು ನಿರ್ಧರಿಸಿದ್ದೇನೆ.
ರಾಜೇಶ್ ನಿಹಾ ಹೇಳಿದಂತೆ ಮತ್ತೊಂದು ಮದುವೆಯನ್ನು ಮಾಡಿಕೊಳ್ಳುತ್ತಾನೆ. ಮದುವೆ ಮಾಡಿದ ನಂತರ ಒಂದೆರಡು ತಿಂಗಳು ಹಾಗೆ ಚೆನ್ನಾಗಿಯೇ ನಡೆಯುತ್ತಿರುತ್ತದೆ. ಒಂದೆರಡು ತಿಂಗಳು ಆಗಿದ ನಂತರ ರಾಜೇಶ್ ಕೆಲಸಕ್ಕೆ ಹೋಗಿರುತ್ತಾನೆ.
ಓಹೋ, ಮಹಾರಾಣಿ ಕುಂತಿರೋದ್ ನೋಡು. ಈಗ ನಿಮ್ಮಪ್ಪ ಕೆಲಸಕ್ ಹೋಗಿದಾನೆ. ಈಗ ನನ್ನ ಕೆಲಸ ಮುಗೀತು. ಎಲ್ಲ ಮನೆ ಕೆಲಸವನ್ನು ಮಾಡು, ಇಲ್ಲದಿದ್ರೆ ಇವತ್ತು ನಿನ್ಗೆ ಊಟವನ್ನು ಕೊಡುವುದಿಲ್ಲ.
ಚಿಕ್ಕಮ್ಮ, ಇವತ್ತು ನನಗೆ ತುಂಬಾ ಆಯಾಸವಾಗಿದೆ. ದಯವಿಟ್ಟು ಇವತ್ತೊಂದಿನ ನೀವು ಕೆಲಸವನ್ನು ಮಾಡಿ. ನಾಳೆಯಿಂದ ನಾನು ಎಲ್ಲಾ ಕೆಲಸವನ್ನು ಮಾಡುತ್ತೇನೆ.
ಪ್ರಿಯಾವಳನ್ನು ಎಷ್ಟು ಕೇಳಿಕೊಂಡ್ರೂ ಕೂಡ ಪ್ರಿಯಾಳನ್ನು ಅವಳು ಕೆಲಸಕ್ಕೆ ಹಚ್ಚಿಬಿಡುತ್ತಾಳೆ. ಪಾಪ ಪ್ರಿಯಾ ಎಷ್ಟು ಸುಸ್ತಾದರೂ ಕೂಡ ಮನೆಯಲ್ಲಿ ಕೆಲಸವನ್ನು ಮಾಡುತ್ತಿರುತ್ತಾಳೆ. ಆಗ ರಾಜೇಶ್ ಬರುವ ಸಮಯವಾಗಿರುತ್ತದೆ.
ಅಯ್ಯೋ ಪ್ರಿಯಾ, ನಿನಗೆಷ್ಟು ಸತ ಅಂತ ಹೇಳಿ ನಾನು ಮನೆಯಲ್ಲಿ ಇಲ್ಲವೇ ಕೆಲಸವನ್ನು ನೀನ್ಯಾಕೆ ಮಾಡುತ್ತೀಯಾ? ನೀನು ಆರಾಮವಾಗಿ ಕುಳಿತುಕೋ, ಅಭ್ಯಾಸವನ್ನು ಮಾಡಿಕೋ. ಹೋಗು, ಎಲ್ಲ ಕೆಲಸವನ್ನು ನಾನು ಮಾಡುತ್ತೇನೆ. ಹೋಗಿ ಅಭ್ಯಾಸ ಮಾಡಿಕೋ.
ಓಹೋ, ಏನ್ ಸಮಾಚಾರ ತಾಯಿ ಮಗಳು? ಏನ್ ಮೀಟಿಂಗ್ ಮಾಡ್ತಾ ಇರುವಾಗಿದೆ?
ನೋಡಿರಿ, ನಾನು ಎಷ್ಟು ಹೇಳಿದರೂ ಕೇಳುವುದಿಲ್ಲ. ಎಲ್ಲ ಕೆಲಸವನ್ನು ನಾನೇ ಮಾಡುತ್ತೇನೆ ಎಂದು ಮುಂದೆ ಬರುತ್ತಾಳೆ. ನನಗೆ ಹೇಳಿ ಹೇಳಿ ಸಾಕಾಗಿ ಹೋಗಿದೆ.
ಹೀಗೆ ದಿನೇ ದಿನೇ ಹೀಗೆ ಇರುತ್ತದೆ. ಮಾರನೇ ದಿನ ರಾಜೇಶ್ ಕೆಲಸಕ್ಕೆ ಹೊರಡುತ್ತಾನೆ.
ಹೋ, ಏನ್ ಮಾಡ್ತಾ ಇದ್ಯಾ? ನನ್ಗೆ ಹೊಟ್ಟೆ ಹಸ್ತಿದೆ, ಊಟ ಹಾಕ್ಕೊಂಡು ಬಾ.
ಚಿಕ್ಕಮ್ಮ, ನಾನು ಓದಿಕೊಳ್ಳುತ್ತಿದ್ದೆ, ಆದ್ದರಿಂದ ಬರುವುದು ಲೇಟ್ ಆಯಿತು.
ಅವಳ ಮಾತನ್ನು ಕೇಳಿದ ಪ್ರಿಯಾಗೆ ತುಂಬಾ ಬೇಸರವಾಗುತ್ತದೆ. ಯಾವಾಗ ರಾಜೇಶ್ ಬರುವ ಸಮಯವಾಗಿರುತ್ತದೆಯೋ ಆವಾಗ ಅವಳು ಮನೆಯನ್ನು ಗೂಡಿಸಲು ಮುಂದಾಗುತ್ತಾಳೆ. ಒಂದು ದಿನ ಪ್ರಿಯಾ ಕೆಲಸವನ್ನು ಮಾಡಲಿದ್ದ ಕಾರಣ ಅವಳ ಮಲತಾಯಿ ಅವಳಿಗೆ ಹೊಡೆಯಲಿಕ್ಕೆ ಬಂದಾಗ ಆಗ ಪ್ರಿಯಾ ಅವಳಿಗೆ ಒಂದು ಕೋಲನ್ನು ತೆಗೆದುಕೊಂಡು ಹೊಡೆಯುತ್ತಾಳೆ.
ಅಯ್ಯೋ, ಕಾಪಾಡಿ ಕಾಪಾಡಿ, ಇವಳ ಮೈಯಲ್ಲಿ ಯಾವುದೋ ಒಂದು ಪಿಶಾಚಿ ಅಡ್ಗಿಗೊಂಡಿದೆ, ಇವಳು ನನ್ನನ್ನು ಹೊಡೆಯುತ್ತಿದ್ದಾಳೆ.
ನಂತರ ಪ್ರಿಯಾ ಹೋಗಿ ಒಂದು ರೂಮಿನಲ್ಲಿ ಕುಳಿತುಕೊಂಡಿರುತ್ತಾರೆ. ಪ್ರಿಯಾಗೆಲ್ಲಿ ಏನು ನಡೀತಿದೆ ಎಂದು ಏನೂ ತಿಳಿದಿರುವುದಿಲ್ಲ. ಇಲ್ಲಿ ಪ್ರಯಾಣ ಚಿಕ್ಕಮ್ಮನಿಗೆ ತುಂಬಾ ಸಿಟ್ಟು ಬಂದಿರುತ್ತದೆ.
ಇವಳಿಗೆ ತುಂಬಾ ಕೊಬ್ಬು ಬಂದು ಬಿಟ್ಟಿದೆ. ನಾನು ಹಾಕಿದ ಊಟವನ್ನು ತಿಂದು ನನಗೆ ಹೊಡೆಯಲು ಬರುತ್ತಾಳೆ. ಇವಳಿಗೀಗ ನಾನು ಸರಿಯಾಗಿ ಪಾಠ ಕಲಿಸುತ್ತೇನೆ.
ಅವಳು ಹೋಗಿ ಒಂದು ಕೋಲನ್ನು ತಗಂಡು ಹೊಡೆಯುವಾಗ ಇದ್ದಕ್ಕಿದ್ದಂತೆ ಒಂದು ಆತ್ಮ ಬಂದು ಕೋಲನ್ನು ಹಿಡಿದುಕೊಂಡು ಅವಳಿಗೆ ಹೊಡೆಯುತ್ತದೆ. ನಂತರ ಅವಳು ಎದ್ದು ನಿಂತು ನೋಡಿದಾಗ ಅವಳ ಮುಂದೆ ಒಂದು ಆತ್ಮವಿರುತ್ತದೆ.
ಯಾರು ನೀನು? ನನಗೆ ಏಕೆ ಹೊಡೆಯುತ್ತಿದ್ದೀಯಾ? ಅವಳು ನನ್ನ ಮಗಳು. ಅವಳಿಗೆ ಬುದ್ಧಿ ಇದೆ, ಯಾವುದನ್ನು ಮಾಡಬೇಕು ಯಾವುದನ್ನ ಮಾಡಬಾರ್ದು ಅಂತ. ನೀನು ಅವಳಿಗೆ ಹೇಳಿದ್ರೆ ಅವಳು ಚೆನ್ನಾಗಿ ಕೆಲಸ ಮಾಡ್ತಾಳೆ. ಅದನ್ನ ಬಿಟ್ಟು ನನ್ನ ಮಗಳ ಮೇಲೆ ನೀನು ಕೈ ಮಾಡ್ತಿದೀಯಾ? ನಾನಿದನ್ನು ಸಹಿಸಿಕೊಂಡು ಹೇಗ್ ನೋಡ್ತಿರ್ಲಿ?
ಅಮ್ಮ, ಅಮ್ಮ, ನನ್ನನ್ನು ಬಿಟ್ಟು ನೀನು ಎಲ್ಲಿ ಹೋಗಿದ್ದೆ? ನಾನು ನಿನಗೆ ನೆನಪು ಬರಲಿಲ್ಲವೇ ಒಂದು ದಿನ ಕೂಡ? ನೀನು ನನ್ನನ್ನು ನೋಡಲು ಬರಲಿಲ್ಲ ಅಮ್ಮ. ನನ್ನ ಮತ್ತು ನಮ್ಮ ಅಪ್ಪನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಅಮ್ಮ.
ಪ್ರಿಯಾ ಮತ್ತು ಅವಳ ತಾಯಿಯ ನೋಡಿದ ಮಲತಾಯಿಗೆ ತುಂಬಾ ಕರುಣಿ ಬರುತ್ತದೆ. ಆಗ ಅವಳು ಹೇಳುತ್ತಾಳೆ,
ನನ್ನನ್ನು ಕ್ಷಮಿಸಿ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ. ಇನ್ನು ಮೇಲಿಂದ ನಾನು ಹೀಗೆ ಮಾಡುವುದಿಲ್ಲ. ಪ್ರಿಯಾಳನ್ನು ನನ್ನ ಸ್ವಂತ ಮಗಳಿನಂತೆ ನೋಡುತ್ತೇನೆ.
ಪ್ರಿಯಾಳಿಗೆ ಅವಳು ಕ್ಷಮೆಯನ್ನು ಕೇಳುತ್ತಾಳೆ.
ನನ್ನ ಮಗಳನ್ನು ನೀನು ಚೆನ್ನಾಗಿ ನೋಡಿಕೋ. ನಾನು ಈಗ ಹೋಗುತ್ತೇನೆ. ನಾನು ನಿಮ್ಮ ಜೊತೆ ಇದ್ದರೆ ನಿಮಗೆ ತೊಂದರೆಯಾಗುತ್ತದೆ.
ಆಗ ಪ್ರಿಯಾಳ ತಾಯಿ ಮಾಯವಾಗುತ್ತಾಳೆ. ಅಂದಿನಿಂದ ಪ್ರಿಯಾಳ ಮಲತಾಯಿ ಪ್ರಿಯಾಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ತನ್ನ ಸ್ವಂತ ಮಗಳಿನಂತೆ ಅವಳು ಅವಳ ಮೇಲೆ ಪ್ರೀತಿ ಕಾಳಜಿಯನ್ನು ತೋರಿಸುತ್ತಾಳೆ.